Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಆನಂದ ಸಂತೋಷದೊಡನೆ ನಾವು ಕರ್ತನನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ಕರ್ತ ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಓಕೆ, ನಾವು ಸ್ವಲ್ಪ ಹೊತ್ತು ದೇವರ ವಾಕ್ಯ ಧ್ಯಾನ ಮಾಡುವ ಮುಂಚೆ ನಾವು ಕರ್ತನ ಆರಾಧಿಸುವ, ಆತನ ಮಹಿಮೆಪಡಿಸುವ, ಮತ್ತು ನಾವು ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನ ಹಾಗೆ ಯಾರೂ ಇಲ್ಲ ಯೇಸು, ನಿನ್ನ ಹಾಗೆ ಯಾರೂ ಇಲ್ಲ. ನಿನ್ನ ಹಾಗೆ ಯಾರೂ ಇಲ್ಲ ಯೇಸು, ನಿನ್ನ ಹಾಗೆ ಯಾರೂ ಇಲ್ಲ. ಯೇಸುವೇ ಆರಾಧಿಸುವೆ, ಯೇಸುವೇ ಕೊಂಡಾಡುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಸ್ತುತಿಸುವೆ. ನೀ ಮಾತ್ರ ಯೋಗ್ಯನು, ನೀ ನನ್ನ ಕುರುಬನು, ನೀ ನನ್ನ ಒಳ್ಳೆಯವನೇ. ಓ, ನೀ ಮಾತ್ರ ಯೋಗ್ಯನು, ನೀ ನನ್ನ ಕುರುಬನು, ನೀ ನನ್ನ ಒಳ್ಳೆಯವನೇ. ಯೇಸುವೇ ಆರಾಧಿಸುವೆ, ಯೇಸುವೇ ಕೊಂಡಾಡುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಸ್ತುತಿಸುವೆ. ನೀನೇ ನನ್ನ ಮಾರ್ಗವು, ನೀನೇ ನನ್ನ.
ನನ್ನ ಜೀವವು, ನೀನೇ ನನ್ನ ಒಡೆಯನು, ನೀನೇ ನನ್ನ ರಕ್ಷಕನು. ಯೇಸುವೇ ಆರಾಧಿಸುವೆ, ಯೇಸುವೇ ಕೊಂಡಾಡುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಸ್ತುತಿಸುವೆ. ಯೋಗ್ಯನು ನೀ ನನ್ನ ಕುರುಬನು, ನೀ ನನ್ನ ಒಳ್ಳೆಯವನೇ. ಓ, ನೀ ಮಾತ್ರ ಯೋಗ್ಯನು, ನೀ ನನ್ನ ಕುರುಬನು, ನೀ ನನ್ನ ಒಳ್ಳೆಯವನೇ. ಯೇಸುವೇ ಆರಾಧಿಸುವೆ, ಯೇಸುವೇ ಕೊಂಡಾಡುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಸ್ತುತಿಸುವೆ. ನೀನೇ ನನ್ನ ಬಂಡೆಯು, ನೀನೇ ನನ್ನ ಕೋಟೆಯು, ನೀನೇ ನನ್ನ ದುರ್ಗವು, ನೀನೇ ನನ್ನ ಆಶ್ರಯವು. ಯೇಸುವೇ ಆರಾಧಿಸುವೆ, ಯೇಸುವೇ ಕೊಂಡಾಡುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಸ್ತುತಿಸುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಕೊಂಡಾಡುವೆ, ಯೇಸುವೇ ಆರಾಧಿಸುವೆ, ಯೇಸುವೇ ಸ್ತುತಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯ ಜಾನೋಕ್ತಿ 13ನೇ ಅಧ್ಯಾಯ 24ನೇ ವಚನ. ಬೆತ್ತ ಹಿಡಿಯದ ಪಿತ ಪುತ್ರನಿಗೆ ಶತ್ರು, ಚೆನ್ನಾಗಿ ಶಿಕ್ಷಿಸುವ ಪಿತ ಪುತ್ರನಿಗೆ ಮಿತ್ರ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಬೆತ್ತ ಹಿಡಿಯದ ಪಿತ ಪುತ್ರನಿಗೆ ಶತ್ರು, ಚೆನ್ನಾಗಿ ಶಿಕ್ಷಿಸುವ ಪಿತ ಪುತ್ರನಿಗೆ ಮಿತ್ರ ಅಂತ ವಾಕ್ಯ ಹೇಳ್ತದೆ. ಪ್ರಿಯರೇ, ದೇವರು ಮಕ್ಕಳನ್ನು ನಮ್ಮ ಮೇಲೆ ಟ್ರಸ್ಟ್ ಮಾಡಿ ನಮ್ಮ ಕೈಯಲ್ಲಿ ಆತನು ಕೊಟ್ಟಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಗರ್ಭಫಲವು ಆತನ ಬಹುಮಾನ. ಬೇಕಾದರೆ ನಾವು ವಚನವನ್ನು 127ನೇ ಕೀರ್ತನೆಯಲ್ಲಿ ನಾವು ಓದುವ 3 ವರ್ಸ್. ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ಸಿ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯ, ಗರ್ಭಫಲವು ಯೆಹೋವನಿಂದ ಬಂದ ಬಹುಮಾನ. ದೇವರು ಮಕ್ಕಳನ್ನು, ಆತನ ಮಕ್ಕಳನ್ನು ಆತನು ನಮ್ಮ ಮೇಲೆ ಟ್ರಸ್ಟ್ ಮಾಡಿ ನಮ್ಮ ಕೈಯಲ್ಲಿ ಆತನು ಕೊಟ್ಟಿದ್ದಾನೆ. ಯಾಕೆ? ಅವರಿಗೆ ಬಾಲ ಬೋಧನೆಯಲ್ಲಿ, ಶಿಕ್ಷಣದಲ್ಲಿ ಮತ್ತು ದೇವರ ಚಿತ್ತಾನುಸಾರವಾಗಿ ದೇವರ ಉದ್ದೇಶಕ್ಕೋಸ್ಕರ ಬೆಳೆಸೋದಕ್ಕೋಸ್ಕರ ಆ ಮಕ್ಕಳನ್ನು ದೇವರು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾನೆ. Praise God. ನಿಮ್ಮ ಮಕ್ಕಳನ್ನು ನಡೆಯಬೇಕಾದ ಮಾರ್ಗದಲ್ಲಿ ಶಿಕ್ಷಿಸುವಂತೆ ದೇವರು ತಂದೆ ತಾಯಿಗಳನ್ನು ಟ್ರಸ್ಟ್ ಮಾಡಿ ಅವರ ಕೈಯಲ್ಲಿ ಮಕ್ಕಳನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಪ್ರತಿಯೊಬ್ಬ ತಂದೆ ತಾಯಿಗಳ ಜವಾಬ್ದಾರಿಯಾಗಿದೆ ಆ ಮಕ್ಕಳನ್ನು ದೇವರ ಉದ್ದೇಶಕ್ಕೆ, ದೇವರ ಚಿತ್ತಾನುಸಾರವಾಗಿ, ದೇವರ ಭಯಭಕ್ತಿಯಲ್ಲಿ ಮತ್ತು ದೇವರ ಉದ್ದೇಶದಲ್ಲಿ ಬೆಳೆಸುವಂಥ ಜವಾಬ್ದಾರಿ ಪ್ರತಿಯೊಬ್ಬ ವ್ಯಕ್ತಿಗೆ ದೇವರು ಕೊಟ್ಟಿದ್ದಾನೆ. ಆದ್ದರಿಂದ ದೇವರು ತನ್ನ ಮಕ್ಕಳನ್ನು ನನ್ನ ಕೈಯಲ್ಲಿ ಮತ್ತು ನಿಮ್ಮ ಕೈಯಲ್ಲಿ ಆತನು ಕೊಟ್ಟಿದ್ದಾನೆ, ಆತನಿಗೋಸ್ಕರ ಬೆಳೆಸೋದಕ್ಕೋಸ್ಕರ. ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ದೇವರ ಮಗನಾಗಿದ್ದನು. ಯೇಸು ಕ್ರಿಸ್ತನನ್ನು ದೇವರು ಮರಿಯಳ ಗರ್ಭದಲ್ಲಿ ಆತನು ಹುಟ್ಟಿದನು. ದೇವರ ಮಗನಾಗಿ ಆತನು ಹುಟ್ಟಿದನು. He's A gift ಮರಿಯಳ ಗರ್ಭದಲ್ಲಿ. ನಂಬರ್ 1, ಆತನಿಗೆ ಪಾಲನೆ ಪೋಷಣೆ ಮಾಡೋದಕ್ಕೋಸ್ಕರ ಸಾಕು ತಂದೆಯನ್ನು ಕೊಟ್ಟನು, ಆತನು ಯೋಸೇಪನು. ದೇವರು ಯೋಸೇಪನ ಮೇಲೆ ಟ್ರಸ್ಟ್ ಮಾಡಿ, ಮರಿಯಳ ಮೇಲೆ ಟ್ರಸ್ಟ್ ಮಾಡಿ ಯೇಸುವನ್ನು ಅವರ ಕೈಯಲ್ಲಿ ಕೊಟ್ಟನು. ಯಾಕೆ ಕೊಟ್ಟನು?
ದೇವರ ಉದ್ದೇಶಕ್ಕೋಸ್ಕರ ಬೆಳೆಸೋದಕ್ಕೆ. ಇಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು 12 ವರ್ಷದವನಾಗಿರುವಾಗ ಆತನು ತಪ್ಪಿ ಹೋದನು ಅಂತ ನಾವು ನೋಡ್ತೇವೆ. ಲೂಕನ್ ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯ 46ರಲ್ಲಿ ನಾನು ಓದ್ತೇನೆ. 3 ದಿನದ ಮೇಲೆ ಆತನನ್ನು ದೇವಾಲಯದಲ್ಲಿ ಕಂಡರು. ಆತನು ಬೋಧಕರ ನಡುವೆ ಕೂತುಕೊಂಡು ಅವರ ಉಪದೇಶವನ್ನು ಕೇಳುತ್ತಾ ಪ್ರಶ್ನೆ ಮಾಡುತ್ತಾ ಇದ್ದನು. ಆತನು ಆಡಿದ ಮಾತುಗಳನ್ನು ಕೇಳಿದವರೆಲ್ಲರೂ ಆತನ ಬುದ್ಧಿಗೂ ಉತ್ತರಗಳಿಗೂ ಅತ್ಯಾಶ್ಚರ್ಯಪಟ್ಟರು. 48ನೇ ವಚನ, ತಂದೆ ತಾಯಿಗಳು ಆತನನ್ನು ಕಂಡು ಬೆರಗಾದರು ಮತ್ತು ಆತನ ತಾಯಿಯು, ಕಂದ, ನೀನು ನಮಗೆ ಯಾಕೆ ಹೀಗೆ ಮಾಡಿದೆ? ನಿನ್ನ ತಂದೆಯು ನಾನು ಎಷ್ಟೋ ತಳಮಳಗೊಂಡು ನಿನ್ನನ್ನು ಹುಡುಕಿ ಬಂದೆವಲ್ಲ ಎಂದು ಹೇಳಲು ಆತನು ಅವರಿಗೆ, 49ನೇ ವಚನ, ನೀವು ನನ್ನನ್ನು ಹುಡುಕಿದ್ದೇನು? ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದ್ದು ನಿಮಗೆ ತಿಳಿಯಲಿಲ್ಲವು ಎಂದು ಉತ್ತರ ಕೊಟ್ಟನು. ಯೇಸು ಸ್ವಾಮಿ ಉತ್ತರ ಕೊಟ್ಟ, Don't you know that I must be in my father's business? ಇಂಗ್ಲೀಷ್ನಲ್ಲಿ ಹೇಳ್ತದೆ, ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದ್ದು ನಿಮಗೆ ತಿಳಿಯಲಿಲ್ಲವೋ? ನಾನು ಹುಟ್ಟಿದ್ದು ತಂದೆಯ ಚಿತ್ತವನ್ನು ಮಾಡಲಿಕ್ಕೆ, ನಾನು ಹುಟ್ಟಿದ್ದು ತಂದೆಯ ಉದ್ದೇಶವನ್ನು ಮಾಡಲಿಕ್ಕೆ. ಓಕೆ, ನೆಕ್ಸ್ಟ್ ಹೇಳ್ತದೆ 50ನೇ ವಚನ, ಆದರೆ ಆತನು ಹೇಳಿದ ಮಾತಿನ ಅರ್ಥವನ್ನು ಅವರು ಗ್ರಹಿಸಲಿಲ್ಲ. 51ನೇ ವಚನ ಹೇಳ್ತದೆ, ಬಳಿಕ ಆತನು ಅವರ ಜೊತೆಯಲ್ಲಿ ನಜರೇತಿಗೆ ಬಂದು ಅವರಿಗೆ ಅಧೀನನಾಗಿದ್ದನು. ಆತನ ತಾಯಿ ಈ ಸಂಗತಿಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಳು. Praise God. ಅವರಿಗೆ ಅರ್ಥ ಆಗಲಿಲ್ಲ ಅವನು ಏನು ಮಾತಾಡ್ತಾನಂತ. ಬಟ್ ಯೇಸು ಸ್ವಾಮಿ ಸ್ಪಿರಿಚುವಲಿ ಮಾತಾಡಿದ, ನಾನು ನನ್ನ ತಂದೆಗೋಸ್ಕರ ಹುಟ್ಟಿದ್ದೇನೆ, ನಿಮ್ಮ ಜವಾಬ್ದಾರಿ ಏನಂತ ಹೇಳಿದರೆ ನನ್ನನ್ನು ನನ್ನ ತಂದೆಗೋಸ್ಕರ ತಂದೆಯ ಚಿತ್ತಾನುಸಾರವಾಗಿ ಬೆಳೆಸಬೇಕು ಅಂತ. ಅದರ ಅರ್ಥ ಆತನು ದೇವರಿಗೆ ಪ್ರಥಮ ಸ್ಥಾನವನ್ನು ಕೊಟ್ಟನು. ಇವತ್ತು ತಂದೆ ತಾಯಿಗಳ ಜವಾಬ್ದಾರಿ ಏನಂತ ಹೇಳಿದರೆ ಮಗುವಿಗೆ, ಮಕ್ಕಳಿಗೆ ದೇವರ ವಿಷಯದಲ್ಲಿ ಪರಿಚಯ ಮಾಡುವಂಥದ್ದು, ದೇವರ ವಾಕ್ಯದ ವಿಷಯದಲ್ಲಿ ಹೇಳುವಂಥದ್ದು ಮತ್ತು ದೇವರ ಉದ್ದೇಶದಲ್ಲಿ ಬೆಳೆಯುವಂತೆ ಆ ಮಕ್ಕಳಿಗೆ ದೇವರ ವಾಕ್ಯದ ಮೂಲಕ ಬೋಧನೆಯಲ್ಲಿ ಭಯಭಕ್ತಿಯಲ್ಲಿ ಬೆಳೆಸುವಂಥದ್ದು. ಎವ್ರಿ ಟೈಮ್ ನೀವು ಏನೇ ಕೊಡುತ್ತಿರುವಾಗ ನೀವು ಹೇಳಬೇಕು, ಇದು ನಿನಗೆ ದೇವರು ಕೊಟ್ಟಂಥದ್ದು. ಒಂದು ಸೈಕಲ್ ಕೊಟ್ಟರು, ಒಂದು ಬಟ್ಟೆ ಕೊಟ್ಟರು, ಯಾವಾಗಲೂ ಆ ಮಕ್ಕಳಿಗೆ ಹೇಳ್ರಿ, ಇದು ನಿನಗೆ ದೇವರು ಕೊಡುವಂಥದ್ದಾಗಿದೆ. ಅಥವಾ ಒಂದು 50 ರೂಪಾಯಿ ಕೊಟ್ಟರು ಕೂಡ ಅವರಿಗೆ ಹೇಳ್ರಿ, ದೇವರು ನಿನಗೆ ಇದನ್ನು ಕೊಡುವಂಥದ್ದಾಗಿದೆ. ಎವ್ರಿ ಟೈಮ್ ಅವರ ಒಂದು ದೃಷ್ಟಿ ನಿಮ್ಮ ಮೇಲೆ ಇದ್ದದ್ದು ದೇವರ ಮೇಲೆ ಅವರು ಹೋಗ್ತದೆ. ಕಾಣದ ಲೋಕದಲ್ಲಿರುವ ದೇವರು ನಮಗೋಸ್ಕರ ಯಾರನ್ನು ಬೇಕಾದರೂ ಉಪಯೋಗಿಸ್ತಾನೆ. ಒಂದು ವೇಳೆ ನಿಮ್ಮ ಮಕ್ಕಳು ದೇವರನ್ನು ಪ್ರೀತಿಸುವುದಾದರೆ ಅವರು ನಿಮ್ಮನ್ನು ಪ್ರೀತಿಸ್ತಾರೆ. ಒಂದು ವೇಳೆ ದೇವರಿಗೆ ಪ್ರಥಮ ಸ್ಥಾನ ಕೊಡುವುದಾದರೆ ಅವರು ನಿಮಗೂ ಅಧೀನರಾಗ್ತಾರೆ. Praise God. ಇಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟ, ನಂಬರ್ 1. ನಂಬರ್ 2, ಆತನ ತಂದೆ ತಾಯಿಗಳಿಗೆ ಆತನು ಅಧೀನನಾಗಿದ್ದ ಅಂತ ವಾಕ್ಯ ಹೇಳ್ತೇವೆ.
Praise God. ನಜರೇತಿಗೆ ಬಂದು ಅವರಿಗೆ ಅಧೀನನಾಗಿದ್ದ. ಯಾವ ಮಗು ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡ್ತದೆ, ಆ ಮಗು ನಾಳೆ ತಂದೆ ತಾಯಿಗಳಿಗೆ ಅಧೀನ ಆಗ್ತದೆ. ತಂದೆ ತಾಯಿಗಳಿಗೆ ಅಧೀನನಾಗುವಂತ ಹೇಳಿದ್ದು ಬೇರೆ ಯಾರಲ್ಲ, ದೇವರೇ ಹೇಳಿದ್ದು. ಒಂದು ವೇಳೆ ಮಕ್ಕಳಿಗೆ ದೇವರ ಪ್ರೀತಿಯನ್ನು ನೀವು ಕಲಿಸ್ತೀರಿ, ಆ ಮಕ್ಕಳು ನಿಮ್ಮನ್ನು ಪ್ರೀತಿಸ್ತಾರೆ. ಯಾವ ಮಕ್ಕಳಿಗೆ ನೀವು ದೇವರಿಗೆ ಅಧೀನರಾಗಲಿಕ್ಕೆ ಕಲಿಸ್ತೀರಿ, ಆ ಮಕ್ಕಳು ನಿಮಗೆ ಅಧೀನರಾಗ್ತದೆ. ಯಾಕಂದರೆ ದೇವರ ವಾಕ್ಯ ಹೇಳ್ತದೆ, ಮಕ್ಕಳೇ, ಕರ್ತನಲ್ಲಿ ಇರುವವರಿಗೆ ತಕ್ಕಂತೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ ಅಂತ ಹೇಳ್ತದೆ. ನಾವು ಓದಿದ್ರೆ ನಮಗೆ ಸಿಗ್ತದೆ. ಎಫೆಸರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 1ನೇ ವಚನ, ಮಕ್ಕಳೇ, ನೀವು ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಇದು ಧರ್ಮ. ವಾಗ್ದಾನ ಸಹಿತವಾದ ಮೊದಲನೇ ಆಜ್ಞೆಯನ್ನು ಕೇಳಿರಿ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ. ದೇವರ ವಾಕ್ಯದ ಪರಿಚಯ ಇದ್ದರೆ ನಿಮ್ಮ ಮಕ್ಕಳಿಗೆ, ಯಾಕಂದರೆ ಅವರು ಯಾವಾಗಲೂ ದೇವರನ್ನು ಮೆಚ್ಚಿಸಲಿಕ್ಕೆ ನೋಡುತ್ತಾರೆ. ನಿಜವಾಗಿ ದೇವರನ್ನು ಪ್ರೀತಿಸುವ ವ್ಯಕ್ತಿ ದೇವರು ಏನು ಹೇಳಿದ್ದಾನೆ ಅದನ್ನು ಆತನು ಮಾಡುತ್ತಾನೆ. ದೇವರು ಹೇಳಿದ್ದಾನೆ, ತಂದೆ ತಾಯಿಗಳಿಗೆ ಪ್ರೀತಿ ಮಾಡಿರಿ, ತಂದೆ ತಾಯಿಗಳಿಗೆ ಅಧೀನರಾಗಿರಿ, ಅವರ ಮಾತನ್ನು ಕೇಳ್ರಿ. ತಂದೆ ತಾಯಿಗಳ ಮಾತನ್ನು ಕೇಳುವುದಂತ ಹೇಳಿದರೆ ನೀವು ದೇವರ ಮಾತು ಕೇಳುವುದು. ಇಲ್ಲಿ ಬೈಬಲ್ ಹೇಳ್ತದೆ, ಹೇಗೆ ಮಕ್ಕಳೇ ನೀವು ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. Praise God. ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ, ಉಲ್ಟ ಬೋಧನೆ ಮಾಡಿದರೆ ಅಲ್ಲ, ವಾಕ್ಯಾನುಸಾರವಾಗಿ. ಕೆಲವು ತಂದೆ ತಾಯಿಗಳು ಮಕ್ಕಳಿಗೆ ವಾಕ್ಯದಲ್ಲಿ ಬೆಳೆಯಲಿಕ್ಕೆ ಅಪ್ರಿಷಿಯೇಟ್ ಮಾಡೋದಿಲ್ಲ. ಅವರು ಲೌಕಿಕ ಸಂಗತಿಗಳ ವಿಷಯದಲ್ಲಿ ಮುಂದೆ ಇರ್ತಾರೆ. Praise God. ಕೆಲವು ಮಕ್ಕಳಿಗೆ ಕಷ್ಟ ಆಗ್ತದೆ. ಕೆಲವು ಮಕ್ಕಳು ಇಲ್ಲಿ ಹೋಗಿ ದೇವರ ವಾಕ್ಯವನ್ನು ಕಲಿತು ದೇವರನ್ನು ಪ್ರೀತಿಸಿ ಅವರು ದೇವರಿಗೆ ಪ್ರಥಮ ಸ್ಥಾನ ಕೊಡುತ್ತಿರುವಾಗ ಅವರಿಗೆ ಎದುರು ಮಾತಾಡಿದಾಗ ಆಗ್ತದೆ. ಇಲ್ಲಿ ಯೇಸು ಸ್ವಾಮಿ 12 ವರ್ಷದವನು ಮಾತಾಡಿದಾಗ ಅವರಿಗೆ ಅರ್ಥ ಆಗಲಿಲ್ಲ ಅಂತ ಬೈಬಲ್ ಹೇಳ್ತದೆ. Praise God. ಕೆಲವೊಮ್ಮೆ ನಾವು ತಂದೆ ತಾಯಿಗಳಿಗೆ ದೇವರ ವಾಕ್ಯ ಅರ್ಥ ಆಗದ ಸಂದರ್ಭದಲ್ಲಿ ನಾವು ದೇವರಿಗೆ ಅವಿಧೇಯರಾಗಲಿಕ್ಕೆ ಆಗುವುದಿಲ್ಲ. ಬಟ್ ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಮ್ಮ ತಂದೆ ತಾಯಿಗಳ ಮಾತನ್ನು ನಾವು ಕೇಳಬೇಕು. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನಾವು ನೋಡ್ತೇವೆ. ಒಂದು ಮಾತು ಹೇಳಿದ ಮಾರ್ಕನು ಬರೆದ ಸುವಾರ್ತೆಯಲ್ಲಿ, ಮಾರ್ಕ್ ಚಾಪ್ಟರ್ 7:6, ಕಪಟಿಗಳಾದ ನಿಮ್ಮ ವಿಷಯದಲ್ಲಿ ಯೆಶಾಯನು ವಿಹಿತವಾಗಿ ಪ್ರವಾದಿಸ್ತಾನೆ. ಅವನು ಬರೆದ್ದೇನೆಂದರೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನು ಅವರು ಬೋಧಿಸುವರಾಗಿದ್ದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. 8ನೇ ವಚನ, ನೀವು ದೇವರ ಆಜ್ಞೆಯನ್ನು ಬಿಟ್ಟು ಮನುಷ್ಯರು ಕಲ್ಪಿಸಿದ ಸಂಪ್ರದಾಯವನ್ನು ಹಿಡಿದಿದ್ದೀರಿ ಎಂದು ಹೇಳಿದನು. ಆತನು ಇನ್ನೂ ಅವರಿಗೆ, ನೀವು ನಿಮ್ಮ ಸಂಪ್ರದಾಯವನ್ನು ಹಿಡಿದು ನಡೆಸುವುದಕ್ಕಾಗಿ ದೇವರ ಆಜ್ಞೆಯನ್ನು ವ್ಯರ್ಥ ಮಾಡುತ್ತಿದ್ದೀರಿ. ಅಂದರೆ ದೇವರ ವಾಕ್ಯವನ್ನು ವ್ಯರ್ಥ ಮಾಡುತ್ತಿದ್ದೀರಿ. ಬಹು ಚೆನ್ನಾಗಿದೆಯಲ್ಲವೇ? ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂತಲೂ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣದಂಡನೆ ಆಗಬೇಕೆಂತಲೂ ಮೋಶೆ ಹೇಳಿದ್ದಾನೆ. ನೀವು ಒಬ್ಬನು ತನ್ನ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ನೋಡಿ, ನಾನು ನನ್ನ ಸಂರಕ್ಷಣೆಗಾಗಿ ಕೊಡತಕ್ಕದನ್ನು ಕುರ್ಬಾನ್ ಮಾಡಿದ್ದೇನೆ, ಅಂದರೆ ದೇವರಿಗಿಟ್ಟಿದ್ದೇನೆ ಎಂದು ಹೇಳುವರಾದರೆ ಅವರು ತನ್ನ ತಂದೆಗಾಗಲಿ ತಾಯಿಗಾಗಲಿ ಇನ್ನೇನು ಮಾಡಬಾರದೆಂದು ಹೇಳುತ್ತೀರಿ. ಹೀಗೆ ನೀವು ಕಲಿಸ್ತಾ ಬಂದಿರುವ ಸಂಪ್ರದಾಯದಿಂದ ದೇವರ ವಾಕ್ಯವನ್ನು ನಿರರ್ಥಕ ಮಾಡುತ್ತೀರಿ ಮತ್ತು ಇಂತಹ ಕಾರ್ಯಗಳನ್ನು ಇನ್ನು ಎಷ್ಟೋ ಮಾಡುತ್ತೀರಿ ಎಂದವನು. ನೀವು ದೇವರ ವಾಕ್ಯವನ್ನು ನಿರರ್ಥಕ ಮಾಡಿದ್ದೀರಿ. ಒಂದು ವೇಳೆ ನಿಮ್ಮ ತಂದೆ ತಾಯಿಗಳು ಹೇಗಿರಲು ಯಾವುದೇ ರೀತಿಯಲ್ಲಿ, ಬಟ್ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ತಂದೆ ತಾಯಿಗಳಿಗೆ ಕೊಡುವಂಥದ್ದನ್ನು ನಾವು ಕೊಡುವಂಥದ್ದು ಕೊಡಬೇಕು. ಯಾಕೆ ಕೊಡಬೇಕು? ಯಾಕಂತ ಹೇಳಿದರೆ ದೇವರು ನಮಗೆ ಶಾರೀರಿಕವಾಗಿ ತಂದೆ ತಾಯಿಗಳನ್ನು ಕೊಟ್ಟಿದ್ದಾನೆ. Praise God. ತಂದೆ ತಾಯಿಗಳಿಗೆ ನಾವು ಶಪಿಸುವುದಲ್ಲ. ಬೈಬಲ್ ಹೇಳ್ತದೆ, ತಂದೆ ತಾಯಿಗಳಿಗೆ ಶಪಿಸುವವನಿಗೆ ಮರಣದಂಡನೆ ಆಗಬೇಕು ಅಂತ ಬೈಬಲ್ ಹೇಳ್ತದೆ. ಇದರಲ್ಲಿ ತಂದೆ ತಾಯಿಗಳನ್ನು ಶಪಿಸುವವನ ದೀಪವು ಮಧ್ಯರಾತ್ರಿಯಲ್ಲಿ ಆರುವುದು. ಜ್ಞಾನೋಕ್ತಿ 20:20 ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ, ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಶಪಿಸುವವನ ದೀಪವು ಮಧ್ಯರಾತ್ರಿಯಲ್ಲಿ ಅಂಧಕಾರದಲ್ಲಿ ಆರಿ ಹೋಗುವುದು. ನೀನು ಸ್ಪಿರಿಚುವಲಿ ಡಲ್ ಆಗುತ್ತೆ. ಅಂಧಕಾರ ಅಂತ ಹೇಳಿದರೆ ರಿಪ್ರೆಸೆಂಟ್ ಮಾಡೋದು ಡೀಮನ್ಸ್ಗಳು, ಲೈಟ್ ಅಂತ ಹೇಳಿದರೆ ದೇವರು, ಬೆಳಕು. Praise God. ನಿನ್ನ ಬೆಳಕು ಡಿಮ್ ಆಗುತ್ತದೆ. ಅಂಧಕಾರ, ಕತ್ತಲೆ, ದುರಾತ್ಮಗಳು ನಿನ್ನನ್ನು ಆಕ್ರಮಣ ಮಾಡಲಿಕ್ಕೆ ನೋಡುತ್ತವೆ. ಓಕೆ, ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಕರ್ತನಲ್ಲಿ ಇರುವವರಿಗೆ ತಕ್ಕಂತೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ, ಓಕೆ, ಸನ್ಮಾನಿಸಿರಿ ಅಂತ ಬೈಬಲ್ ಹೇಳ್ತದೆ. ಅವರನ್ನು ಸನ್ಮಾನಿಸಿರಿ. ಭೂಲೋಕದಲ್ಲಿ ಬಹು ದಿವಸ ನೀನು ಬದುಕಿದೆ, ಎಲ್ಲಿ ಹೋದರೂ ನಿನಗೆ ಮೇಲಾಗುವುದು. You will be prosper, you will be protected, you will receive the favour. ಎಲ್ಲಿ ಹೋದರೂ ನಿನಗೆ ಫೇವರ್ ಸಿಗುತ್ತದೆ. Praise God. ಇವತ್ತು ಅನೇಕರಿಗೆ ಎಲ್ಲಿ ಹೋದರೂ ಫೇವರ್ ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಅವರು ಬಾರ್ನ್ ಅಗೇನ್ ಆಗಿದ್ದಾರೆ, but they are not honouring their parents. ಅವರಿಗೆ ಆತ್ಮಿಕ ಪ್ಯಾರೆಂಟ್ಸ್ಗಳನ್ನು ಅವರು ಹಾನರ್ ಮಾಡೋದಿಲ್ಲ, ಶಾರೀರಿಕ ಪ್ಯಾರೆಂಟ್ಸ್ಗಳನ್ನು ಅವರು ಹಾನರ್ ಮಾಡೋದಿಲ್ಲ. ಅದಕ್ಕೋಸ್ಕರ ಎಲ್ಲಿ ಹೋದರೂ ಅವರಿಗೆ ಹಾನರ್ ಸಿಗುವುದಿಲ್ಲ. ಎಲ್ಲಿ ಹೋದರೂ ದುಷ್ಟನು, ಎಲ್ಲಿ ಅವರು ಕೆಲಸಕ್ಕೆ ಹೋದರೂ ಅಧಿಕಾರಿಗಳ ಮನಸ್ಸಿನಲ್ಲಿ ಇವರಿಗೆ ವಿರುದ್ಧವಾಗಿ ಒತ್ತಡಗಳನ್ನು ಹಾಕುತ್ತಾನೆ. ಅನೇಕರು ಇವತ್ತು ಕಣ್ಣೀರಿಡಲಿಕ್ಕೆ ಕಾರಣ ಏನಂತ ಹೇಳಿದರೆ ಅವರು ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡಿದ್ದಾರೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಪ್ರೀತಿ ಸತ್ಯತೆಗಳು ನಿನ್ನನ್ನು ಬಿಡದಿರಲಿ, ಅವುಗಳು ನಿನ್ನ ಕೊರಳಿಗೆ ಕಟ್ಟು, ನಿನ್ನ ಹೃದಯದ ಹಲಗೆಯಲ್ಲಿ ಬರೆ, ಆಗ ನೀನು ದೇವರ ಮತ್ತು ಮನುಷ್ಯರ ದಯೆಯನ್ನು ಸಮ್ಮತಿಯನ್ನು ಪಡೆದವನಾಗುತ್ತಿ. You will receive the favour from God and man.
Praise God. ಯಾಕೆ ಅನೇಕರಿಗೆ ಫೇವರ್ ಇಲ್ಲ? ಕೈ ಹಾಕಿದ ಕೆಲಸ ಯಾಕೆ ನಷ್ಟ ಆಗ್ತಾ ಇದೆ? 4 ದಿನ ಹಸಿರು ಹಸಿರಾಗಿ ಬೆಳೆದಾಗೆ ಕಾಣ್ತಾ ಇದೆ, ಮತ್ತು ಎಲ್ಲಿ ಹೋಗ್ತಾ ಅಂತ ಗೊತ್ತಾಗುವುದಿಲ್ಲ. ಪ್ರೇರೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಬಿ ರಿಪೆಂಟ್, ರಿಪೆಂಟ್ ಆಗಿರಿ. ನಿಮ್ಮ ತಂದೆ ತಾಯಿಗಳಿಗೆ ಏನು ನೀವು ಕೊಡಲಿಕ್ಕಿದೆ ಅದನ್ನು ಕೊಡಿರಿ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣದಂಡನೆ ಆಗಬೇಕು. ಇದರಲ್ಲಿ ಏನು ಆಗ್ತದೆ? The spirit of death. ಮರಣದ ಆತ್ಮನಿಗೆ, ದುರಾತ್ಮಗಳಿಗೆ ನಿಮ್ಮ ಜೀವಿತದಲ್ಲಿ ಡೋರ್ ಓಪನ್ ಮಾಡಬೇಡ್ರಿ. ತಂದೆ ತಾಯಿಗಳಿಗೆ ಶಪಿಸ್ಲಿಕ್ಕೆ ಹೋಗಬೇಡ್ರಿ. Learn to pray for them, learn to bless them, learn to honour them. ಅವ್ರು ಹೇಗೆ ಇರಲಿ, ಒಂದು ವೇಳೆ ನೀನು ಬಾರ್ನ್ ಅಗೇನ್ ಆಗಿದ್ದಿ, ಒಂದು ವೇಳೆ ಅವರು ಶಾಪ ಕೊಟ್ಟರು, ಆ ಶಾಪ ನಿಮಗೆ ತಾಗುವುದಿಲ್ಲ. ಯಾವಾಗ ನಿಮಗೆ ಶಾಪ ತಾಗ್ತಂದ್ರೆ ಯಾವಾಗ ನೀವು ಅವರಿಗೆ ದೂಷಿಸ್ತೀರಿ. ನಿನ್ನ ಮಾತಿನ ಮೇಲೆ ನಿನಗೆ ಶಾಪ ಬರುವುದು. ಅವರು ನಿನಗೆ ಏನು ಹೇಳಿದ್ರು ನಿನಗೆ ಏನು ಆಗುವುದಿಲ್ಲ. You are born of God. But ನೀನು ಏನು ಅವರಿಗೆ ಸನ್ಮಾನ ಮಾಡಬೇಕು, ಏನು ಅವರಿಗೆ ಕೊಡಲಿಕ್ಕಿದೆ ಅದನ್ನು ಕೊಡು. You will be protected from the spirit of death. ಚಿಕ್ಕ ಇರುವಾಗ ತಂದೆ ತಾಯಿಗಳು ಕೂಡ ಹೇಳ್ತದೆ, ನಿಮ್ಮ ಮಕ್ಕಳನ್ನು ಬೆಳೆಸಿರಿ ಬಾಲಬೋಧನೆಯಲ್ಲಿ. ಇಲ್ಲಿ ದೇವರ ವಾಕ್ಯ ನಾವು ನೋಡಲಿಕ್ಕೆ ಹೋದರೆ ಸಿಗ್ತದೆ. ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳಲ್ಪಟ್ಟಿದೆ, 3 chapter 20 verse Colossian, ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ, ಇದು ಕರ್ತನ ದೃಷ್ಟಿಯಲ್ಲಿ ಮೆಚ್ಚುಗೆ ಆಗಿದೆ. 21ನೇ ವಚನ ಹೇಳ್ತದೆ, ತಂದೆಗಳೇ, ನಿಮ್ಮ ಮಕ್ಕಳನ್ನು ಕೆಣಕಿ ಅವರಿಗೆ ಮನಗುಂದಿಸಬೇಡ್ರಿ. 21ನೇ ವಚನ, ನಿಮ್ಮ ಮಕ್ಕಳನ್ನು ಕೆಣಕಿಸಿ ಅವರನ್ನು ಮನಗುಂದಿಸಬೇಡಿ. Don't discourage. Okay, ಒಂದು ವೇಳೆ ಎಕ್ಸಾಮಲ್ಲಿ ಮಾರ್ಕ್ ಕಡಿಮೆ ತಂದ, ಗೋಣ, ಮೂರ್ಖ, ಕತ್ತೆ, ಕುದುರೆ, ಯಾವುದಕ್ಕೂ ಪ್ರಯೋಜನ ಇಲ್ಲ, ನೀನು ಏನು ಮಾಡೋದಿಲ್ಲ, ಲೈಫಲ್ಲಿ ನೀನು ಉದ್ಧಾರನೇ ಆಗೋದಿಲ್ಲ. ನೋ, ಅವರನ್ನು ಎನ್ಕರೇಜ್ ಮಾಡಿರಿ. ಮಗ, ಭಯಪಡಬೇಡ. ದೇವರ ವಾಕ್ಯವನ್ನು ಅವರಿಗೆ ಬೋಧಿಸಿರಿ. 119ನೇ ಕೀರ್ತನೆ 19ನೇ ವಚನ ಹೇಳ್ತದೆ, ನಿನ್ನ ನುಡಿಗಳು ನನ್ನ ಧ್ಯಾನವಾದ್ದರಿಂದ ನಾನು ನನ್ನ ಉಪಾಧ್ಯಾಯರಿಗಿಂತಲೂ ಜ್ಞಾನಿ. ಮಗನೇ, ನೀನು ದೇವರ ವಾಕ್ಯವನ್ನು ಧ್ಯಾನ ಮಾಡು. You can do all thing through Jesus Christ strengthen you. Praise God. ನನ್ನನ್ನು ಬಲಪಡಿಸುವ ನಾತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. Praise God. ನಮ್ಮ ಸಭೆಯಲ್ಲಿ ಒಬ್ಬ ಮಗಳು, ಆಕೆ ಎವ್ರಿ ಟೈಮ್ ಈ ವಾಕ್ಯವನ್ನು ಆಕೆ ಹೇಳ್ತಿದ್ದಳು, ನನ್ನನ್ನು ಬಲಪಡಿಸುವ ನಾತನಲ್ಲಿದ್ದುಕೊಂಡು ಎಲ್ಲವನ್ನು ಮಾಡಲು ಶಕ್ತಳಾಗಿದ್ದೇನಂತ. ಆಕೆ ನ್ಯಾಷನಲ್ ಸ್ವಿಮ್ಮಿಂಗಲ್ಲಿ ರೆಕಾರ್ಡ್ ಬ್ರೇಕ್ ಮಾಡಿದ್ದಾಳೆ, ಗೋಲ್ಡ್ ಮೆಡಲಿಸ್ಟ್. ಒಂದೇ ವಚನ, ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು ಅಂತ. Praise God. National gold medalist, not only gold medalist, 2017ನಲ್ಲಿ ಮಾಡಿದ ರೆಕಾರ್ಡನ್ನು ಆಕೆ ಬ್ರೇಕ್ ಮಾಡಿದ್ದಾಳೆ. Praise God. ಇನ್ನೊಬ್ಬ ಮಗಳು 6 ವರ್ಷದವಳು, ಆಕೆ ಸ್ಕೇಟಿಂಗಲ್ಲಿ ಸ್ಟೇಟ್ ಲೆವೆಲಲ್ಲಿ 2 ಗೋಲ್ಡ್ ಮೆಡಲನ್ನು ತಂದಿದ್ದಾಳೆ. ಯಾವ ವಚನ? ನನ್ನನ್ನು ಬಲಪಡಿಸುವ ನಾತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. ಮಕ್ಕಳಿಗೆ ದೇವರ ವಾಕ್ಯದಲ್ಲಿ ಉತ್ತೇಜನ ಪಡಿಸಿರಿ, ಎನ್ಕರೇಜ್ ಮಾಡಿರಿ, ಅವರಿಗೆ ತಿದ್ದಿರಿ. ಒಂದು ವೇಳೆ ನೀವು ಬೆತ್ತ ಹಿಡಿಯುವುದಾದರೂ ಕೂಡ ನಿಮ್ಮ ಮಕ್ಕಳಿಗೆ ನೀವು ಶತ್ರುಗಳಲ್ಲ, ನೀವು ಮಿತ್ರರು. ಬೆತ್ತ ಹಿಡಿಯದ ತಂದೆ ಪುತ್ರನಿಗೆ ಶತ್ರು, ಚೆನ್ನಾಗಿ ಶಿಕ್ಷಿಸುವ ಪಿತ ಪುತ್ರನಿಗೆ ಮಿತ್ರ. Praise God. ಆಗ ಒಂದು ವೇಳೆ ದೇವರ ವಾಕ್ಯದಲ್ಲಿ ಅವರು ಬೆಳೆದರೆ ಅವರು ದೇವರನ್ನು ಪ್ರೀತಿಸುವ ಮಕ್ಕಳು ತಂದೆ ತಾಯಿಗಳನ್ನು ಪ್ರೀತಿಸ್ತಾರೆ. ಯೇಸು ಕ್ರಿಸ್ತನು ತಂದೆಯಾದ ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟ. ನೆಕ್ಸ್ಟ್ ಆತನು ತಂದೆ ತಾಯಿಗಳಿಗೆ ಅಧೀನನಾಗಿದ್ದ. ಯೇಸು ಸ್ವಾಮಿ ಮಾದರಿಯನ್ನು ತೋರಿಸಿ ಹೋಗಿದ್ದ. ಪ್ರಿಯರೇ, ದೇವರ ವಾಕ್ಯದಲ್ಲಿ ಬೆಳೆಯುವುದಂದರೆ ನಿಮ್ಮ ಮಕ್ಕಳನ್ನು ನೀವು ಕಳೆಯುವುದಿಲ್ಲ, ನಿಮ್ಮ ಮಕ್ಕಳನ್ನು ಪಡೆಯುತ್ತೀರಿ, ನೀವು ಬೆಳೆಸ್ತೀರಿ. Learn to give first place to God. ತಂದೆ ತಾಯಿಗಳ ಏನು ನಿಮ್ಮ ಜವಾಬ್ದಾರಿ ಇದೆ ಅದು ಮಕ್ಕಳಿಗೋಸ್ಕರ ಮಾಡ್ರಿ. ರೈಟ್ ಆದ ವರ್ಡ್ಗಳನ್ನು, ಮಾತುಗಳನ್ನು ಅವರ ಮೇಲೆ ಮಾತಾಡ್ರಿ. ಮೊದಲು ನೀವು ದೇವರ ವಾಕ್ಯವನ್ನು ಅಭ್ಯಾಸ ಮಾಡ್ರಿ, ಮತ್ತು ಆ ಮಕ್ಕಳ ಮೇಲೆ ಆ ವಾಕ್ಯಗಳು ಮಾತಾಡ್ರಿ. ಒಂದು ವೇಳೆ ದೇವರ ವಾಕ್ಯದಲ್ಲಿ ನಿಮ್ಮ ಮಕ್ಕಳು ಬೆಳೆದರೆ ಅವರು ಇದ್ದ ಹಾಗಿರುವುದಿಲ್ಲ. ಕರ್ತನಾತ್ಮನು ಅವರ ಮನೋನೇತ್ರಗಳನ್ನು ಬೆಳಗಿಸ್ತಾನೆ, ಅಂತರಿದ ಕಣ್ಣುಗಳು ಬೆಳಗಿಸ್ತಾನೆ. ಪ್ರೇರೆ, ಯಾರು ನೀವು ವಾಚ್ ಮಾಡ್ತಾ ಇದ್ದೀರಿ ಫಸ್ಟ್ ಟೈಮ್, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಒಂದು ವೇಳೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. Will pray for you. ಭೂಮಿಯನ್ನು ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಬಾಯಿಂದ ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. Thank you Father. ತಂದೆ, ನೀನು ಒಳ್ಳೆಯವನಾಗಿದ್ದಿ, ನಿನ್ನ ಕೃಪೆಯು ಶಾಶ್ವತವಾದ್ದಾಗಿದೆ, ಅದಕ್ಕೋಸ್ಕರ ಸ್ತೋತ್ರ. ಬೆತ್ತ ಹಿಡಿಯದ ತಂದೆ ಪಿತನಿಗೆ ಮಗನಿಗೆ ಶತ್ರು, ಚೆನ್ನಾಗಿ ಶಿಕ್ಷಿಸುವ ಪಿತ ಪುತ್ರನಿಗೆ ಮಿತ್ರ ಅಂತ ವಾಕ್ಯ ಹೇಳ್ತದೆ. ಈ ವಾಕ್ಯದ ಮೂಲಕ ತಂದೆ ತಾಯಿಗಳು ಹೇಗೆ ಮಕ್ಕಳನ್ನು ಭಯಭಕ್ತಿಯಲ್ಲಿ ಬೆಳೆಸಬೇಕು, ವಾಕ್ಯದಲ್ಲಿ ಬೆಳೆಸಬೇಕು, ಅದೇ ರೀತಿ ಮಕ್ಕಳು ಹೇಗೆ ತಂದೆ ತಾಯಿಗಳಿಗೆ ಅಧೀನಾದಾಗ ಆತ್ಮಿಕವಾಗಿ ಹೇಗೆ ಅವರು ಪ್ರೊಟೆಕ್ಟ್ ಆಗುತ್ತಾರೆ ಎಂಬ ವಾಕ್ಯದ ಮೂಲಕ ನಮ್ಮಲ್ಲಿ ನೀನು ಮಾತಾಡಿದ್ದಿ.
ಪ್ರತಿಯೊಬ್ಬರು ಈ ವಾಕ್ಯದ ಮೂಲಕ ತಮ್ಮನ್ನು ಅವರು ಶುದ್ಧೀಕರಿಸಲಿ ಮತ್ತು ಅವರು ಪ್ರೊಟೆಕ್ಟ್ ಆಗಲಿ ಎಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ. I bless them, O God, each and every one in Jesus' name. Amen, amen. Praise God. Okay, ಯಾರು ನೀವು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Thank you Father. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅವರನ್ನು ಬ್ಲೆಸ್ ಮಾಡ್ತಾ ಇದ್ದೇನೆ. ಕೆಡುಕನ ಕೈಯಿಂದ ಅವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ. Thank you Father, in Jesus' name, amen. Okay, ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. 7:30ರಿಂದ 8 ಗಂಟೆಗೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ಪುನಃ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church India. ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಆನ್ಲೈನ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿ. ಅದೇ ರೀತಿ ಪ್ರೇರೆ, ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ನೀವು ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You bless. Amen.